ನಿಮಗೆ ತರಬೇತಿ ನೀಡುವುದೇನೆಂದರೆ ಪ್ರಧಾನಮಂತ್ರಿ ಮಾತೃವಂದನದಲ್ಲಿ ಫಲಾನುಭವಿಗಳ ಪೇಮೆಂಟ್ ಯಾವ ರೀತಿ ಚೆಕ್ ಮಾಡಬೇಕು ಅನ್ನೋದನ್ನು ತೋರಿಸ್ತೇನೆ. ಸೊ ಇಲ್ಲಿ ನೋಡ್ರಿ, ಸೊ ಫಸ್ಟ್ ಆಫ್ ಆಲ್ ಇಲ್ಲಿ ಸರ್ಚ್ ಬೆನಿಫಿಷರಿ ಅಂತ ಇರುತ್ತೆ. ಓಕೆ, ಸೊ ಇಲ್ಲಿ ಬೆನಿಫಿಷರಿ ID ಅಂತ ಇರುತ್ತೆ. ಇಲ್ಲಿ ನೀವು ಬೆನಿಫಿಷರಿ ID ಹೊಡೆದ್ರಂದ್ರೆ ಇಲ್ಲಿ ಬರ್ತೈತಿ. ಸೊ ಫಾರ್ ಎಕ್ಸಾಂಪಲ್ ನಾನು ಒಂದು ಎಕ್ಸಾಂಪಲ್ ತೊಗೊತೀನಿ. ಈಗ ಬೆನಿಫಿಷರಿ ID ಇರುತ್ತಲ್ಲ, ಅದನ್ನು ತೊಗೋಬೇಕು ನೀವು. 211499238. ಇಲ್ಲಿ ಫೆಚ್ ಡೀಟೇಲ್ ಅಂತ ಹೊಡಿಬೇಕು. ಓಕೆ, ಸೊ ಇದು ಆಗಿತ್ತಂದರೆ ಬಂದ್ಬಿಡುತ್ತೆ. ಅಥವಾ ನೆಕ್ಸ್ಟ್ ನೋಡ್ರಿ, ಇಲ್ಲಿ ಈಗ ಫಾರ್ ಎಕ್ಸಾಂಪಲ್ ನೋಡ್ರಿ, ರಿಪೋರ್ಟ್ಸ್ ಅಂತ ಇರುತ್ತೆ. ರಿಪೋರ್ಟ್ ಹೈರಾರ್ಕಿ ವೈಸ್ ಇಲ್ಲಿ 1 2 3 4 5 6ನೇ ಆಪ್ಷನ್. ಇಲ್ಲಿ ಡಿಟೇಲ್ಡ್ ಎನ್ರೋಲ್ಮೆಂಟ್ ಸ್ಟೇಟಸ್ ಅಂತ ಇರುತ್ತೆ. ಇಲ್ಲಿ ನೋಡ್ರಿ, ಇಲ್ಲಿ 16 ಅಂತ ಬಂದದ. ಅಂದ್ರೆ ಇಲ್ಲಿ ನೀಲಿ ಅಕ್ಷರ ಐತಲ್ಲ, ನೀಲಿ ಅಂಕಿ, ಅದ್ರ ಮ್ಯಾಗ ಕ್ಲಿಕ್ ಮಾಡ್ಕೊಳ್ರಿ, ಇಲ್ಲಿ ಬಂದ್ಬಿಡುತ್ತೆ. ಓಕೆ, ಸೊ ಈಗ ಫಾರ್ ಎಕ್ಸಾಂಪಲ್ ಒಂದು ಯಾವುದಾದ್ರೂ ಒಂದು ID ತೊಗೊತೀನಿ ನಾನು. ಇಲ್ಲಿ ID ತಗೊಳ್ಳೋದು ಈ ರೀತಿ ತಗೋಬೇಕು. ಓಕೆ, ಸೊ ID ತಗೊಳ್ಳೋದು ಈ ರೀತಿ. ನೆಕ್ಸ್ಟ್ ಏನು ಮಾಡ್ತೀನಿ, ಇಲ್ಲಿ ಸರ್ಚ್ ಬೆನಿಫಿಷರಿ ಅಂತೀನಿ. ಇಲ್ಲಿ ಬೆನಿಫಿಷರಿ ID, fetch details. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ತೋರಿಸ್ತದೆ ಅದು. ಬೆನಿಫಿಷರಿ ಹೆಸರು ಬರುತ್ತೆ, ಆಮೇಲೆ ಉಳಿದದ್ದೆಲ್ಲ ಡೀಟೇಲ್ಸ್ ಬರುತ್ತೆ. ಆಮೇಲೆ ಹಿಂಗೆ ಸರ್ಚಿದ್ರೆ ಅಂತ ತಿಳ್ಕೊರಿ, ಹಿಂಗೆ ಇಲ್ಲೇನಾಗತ್ತೆ, ಅಮೌಂಟ್ ಪೇಡ ಇಲ್ಲ not paid ಅಂತ ಬರುತ್ತೆ. ಓಕೆ, ಸೊ ಇಲ್ಲಿ ಯಾವಾಗ ಪೇಡ್ ಆಗಿದೆ ಇಲ್ಲಿ ತೋರ್ಸಾತದ ನೋಡ್ರಿ, 24/4/2025ಕ್ಕೆ ಪೇಡ್ ಆಗಿದೆ. ಯಾವ ಅಂತಂದ್ರೆ bank Canara bank. So account number last 4 number ಕೊಟ್ಟಿರ್ತಾರೆ. ಓಕೆ, ಇನ್ನೊಂದ್ಸಲ ಹೇಳ್ತೀನಿ ನೋಡ್ರಿ, ಸರ್ಚ್ ಬೆನಿಫಿಷರಿ ಹೋಗೋದು, ಸರ್ಚ್ ಬೆನಿಫಿಷರಿ ಅನ್ನೋದು. ನೆಕ್ಸ್ಟ್ ಏನು ಇಲ್ಲಿ ಏನು ಮಾಡ್ಬೇಕ್ರಿ, ಸರ್ಚ್ ಬೆನಿಫಿಷರಿ ಅನ್ನೋಣ. ಇಲ್ಲಿ ಬೆನಿಫಿಷರಿ ID ಅಥವಾ ಮೊಬೈಲ್ ನಂಬರು ಹಾಕ್ಬೋದು ನೀವು. ಓಕೆ, ನಾನು ಇನ್ನೊಂದ್ಸಲ ಹಾಕಿ ನೋಡ್ತೀನಿ ಈಗ ಬೇರೆ ಬೆನಿಫಿಷರಿ ಇದು.
<laughs>
ಆಮೇಲೆ ನಂಬರ್ ಹಾಕ್ರಿ, ಫೆಚ್ ಡೀಟೇಲ್ಸ್ ಅಂತ ಹೊಡೀರಿ.
ಇಲ್ಲಿ ನೋಡ್ರಿ, ಬಂತು ನೋಡ್ರಿ ಇಲ್ಲಿ. ಸೊ ಇಲ್ಲಿ ಎರಡು ಇನ್ಸ್ಟಾಲ್ಮೆಂಟ್ ಅದಾವು. ಸೊ ಇಲ್ಲಿ ಎರಡೂ ಬಂದದ. ಫಸ್ಟ್ ಹೇಳಿದೆ ಎರಡು ಇನ್ಸ್ಟಾಲ್ಮೆಂಟ್ ಪೇಡ್ ಆಗಿತ್ತು. 3000 ಪ್ಲಸ್ 2000, ಆಮೇಲೆ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ ಅಂತೇಳಿ ಬಂದದ ನೋಡ್ರಿ. ಇದು ಅಪ್ಲಿಕೇಶನ್ ಹಾಕೋದಂತೂ ಎಲ್ಲರಿಗೂ ಗೊತ್ತೇ ಐತಿ. ಆಮೇಲೆ ಇಮ್ಯುನೈಸೇಷನ್ ಅಪ್ರೂವಲ್ ಕೊಡೋದು ಇಲ್ಲಿ ಇರ್ತಾವ ನೋಡ್ರಿ ಎಲ್ಲ. ಇಲ್ಲಿ ಬೆನಿಫಿಷರಿ ರಿಜಿಸ್ಟ್ರೇಷನ್ ಅದ, ಎಲ್ಲಾನು ಚೆಕ್ ಮಾಡ್ಬೋದು ಇಲ್ಲಿ. ನೆಕ್ಸ್ಟ್ ಇನ್ನೊಂದು ಏನಂದ್ರೆ view list of potential beneficiary ಅಂತ ಪೋಷನ್ ಟ್ರ್ಯಾಕರ್ದಿಂದ ಬಂದಿರ್ತೈತಿ. ಓಕೆ, ಇಲ್ಲಿ ಕ್ಲಿಕ್ ಮಾಡ್ಕೊಳ್ರಿ. ಇಲ್ಲಿ ಏನಿರತ್ತ, ಫಸ್ಟ್ ಚೈಲ್ಡ್ ಐತು, ಸೆಕೆಂಡ್ ಚೈಲ್ಡ್ ಐತು ಅಂತ ನಿಮ್ಗೆ ಗೊತ್ತಿರುತ್ತದು. ಅಕಸ್ಮಾತ್ ಇಲ್ಲಿ ಥರ್ಡ್ ಚೈಲ್ಡ್ ಇತ್ತಂದ್ರೆ ಅದನ್ನ ಏನ್ ಮಾಡ್ಬೇಕು, ರಿಜೆಕ್ಟ್ ಅನ್ಬೇಕು. ಇಲ್ಲಿ not eligible ಅಂತಂದು ಇದು ಮಾಡ್ಬೇಕು. ಇಲ್ಲಿ ರಿಜೆಕ್ಟ್ ಅಂತ ಬರುತ್ತೆ. ಅಂದ್ರೆ ಎಲಿಜಿಬಲ್ ಇದ್ದಿದ್ದಿಲ್ಲ ಅಂತಂದ್ರೆ ಅಷ್ಟೇ ನೀವು ಮಾಡ್ಬೇಕು. ಒಬ್ಬೊಬ್ಬರು ಥರ್ಡ್ ಈಗ ಏನಾಗಿದೆ, ಪೋಷನ್ ಟ್ರ್ಯಾಕರ್ದು ಎಲ್ಲ ಡಾಟಾ ಇದ್ರಾಗ ಬಂದೈತ್ರಿ. ಪೋಷನ್ ಟ್ರ್ಯಾಕರ್ ಅಲ್ಲಿರೋ ಫಲಾನುಭವಿಗಳು ಇದ್ರಾಗ ಬಂದಾವ PMYದಲ್ಲಿ. ಸೊ ಅದಕ್ಕೆ ಒಂದೊಂದು ಎಲಿಜಿಬಲ್ ಇರಲ್ಲ. ಓಕೆ, ಸೊ ಇಲ್ಲಿ ಡಾಟಾ ಎಂಟ್ರಿಯಲ್ಲಿ ಮೂರನೇ ಆಪ್ಷನ್ ಅದ ನೋಡ್ರಿ, view list of potential beneficiaries from Poshan tracker ಅಂತ. ಇದನ್ನ ಮ್ಯಾಗ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಬರುತ್ತೆ. ಈ ಅಕಸ್ಮಾತ್ ಆ ಮಗು ಮೂರನೇ ಮಗು ಇತ್ತ ತಿಳ್ಕೊರಿ, PMY ಬರಲ್ಲ. ಸೊ ಅಲ್ಲಿ ಮೂರನೇ ಮಗು ಇತ್ತಂದ್ರೆ not eligible ಅಂತಂದ್ರೆ, ಇನ್ನೊಂದೈತಿ ಆಲ್ರೆಡಿ ರಿಜಿಸ್ಟರ್ ಇತ್ತಂದ್ರೆ ಅದನ್ನ ಕ್ಲಿಕ್ ಮಾಡಿ ರಿಜೆಕ್ಟ್ ಅಂತಂದ್ರಿ. ಓಕೆ, ಸೊ ಈ ರೀತಿ ಅಂತಂದ್ರಿ, ಈ ರೀತಿ ಮಾಡ್ಬೇಕು ನೀವು. ಓಕೆ.